ಇಲ್ಲಿಯ 15ನೇ ವಾರ್ಡ್ ಜವಳದ ಕಾಲೋನಿ ನಗರ ಜನರು ನಿತ್ಯ ಭಯದ ವಾತಾವರಣದಲ್ಲಿ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಬದುಕಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು 30 ವರ್ಷಗಳ ಹಿಂದೆ ಸರ್ಕಾರ ವಸತಿ ರಹಿತ ಬಡ ಕುಟುಂಬದವರಿಗೆ ಸರ್ಕಾರಿ ಜಮೀನಿನಲ್ಲಿ ಆಶ್ರಯವನ್ನು ಕೊಟ್ಟಿತ್ತು. ಯೋಜನೆಯ ಅಡಿಯಲ್ಲಿ ಸುಮಾರು 600ಕ್ಕೂ ಹೆಚ್ಚು ನಿವೇಶನಗಳನ್ನು ಮಂಜೂರು ಮಾಡಿ ಅನುಕೂಲವನ್ನು ಕಲ್ಪಿಸಿದೆ. ಇಲ್ಲಿ ವಾಸಿಸುವ ಎಲ್ಲಾ ಕುಟುಂಬಗಳು ಕೂಡ ಬಡತನ ರೇಖೆಗಿಂತ ಕೆಳಗಿನವರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ವಸತಿ ಯೋಜನೆಗಳ ಅಡಿಯಲ್ಲಿ ಕೆಲವರು ಮನೆಯನ್ನ ಕಟ್ಟಿಕೊಂಡಿದ್ದಾರೆ ಮತ್ತು ಹಲವರು ಮನೆ ಕಟ್ಟಿಸಿಕೊಳ್ತಿದ್ದಾರೆ. ತಮ್ಮ ನಿವೇಶನದ ರಸ್ತೆಗಳ ಮುಂಭಾಗದಲ್ಲಿ ಹಾದು ಹೋಗಿರುವ 11 ಕೆವಿ ಹೈಟೆನ್ಷನ್ ತಂತಿಯಿಂದ ತಮ್ಮ ಕನಸಿನ ಮನೆಯನ್ನ ಕಟ್ಟಿಸಿಕೊಂಡಿರುವ ಹಾಗೂ ಕಟ್ಟಿಸಿಕೊಳ್ತಾ ಇರುವ ಜನರು ಮಾತ್ರ ನಿತ್ಯ ನರಳುವಂತಹ ಪರಿಸ್ಥಿತಿ ಎದುರಾಗಿದೆ. ಜನನಿಬಿಡ ಸ್ಥಳದಲ್ಲಿರುವ 11 ಕೆವಿ ಹೈಟೆನ್ಷನ್ ತಂತಿಯನ್ನ ಬೇರೆಡೆಗೆ ಸ್ಥಳಾಂತರಗೊಳಿಸಲು ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ, ಈಗಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಮುತುವರ್ಜಿ ವಹಿಸದ ಕಾರಣ ಇಲ್ಲಿಯ ಜನರು ನಿತ್ಯ ನಲುಗ್ತಾ ಇರೋದು ಸಾಮಾನ್ಯ ಸಂಗತಿಯಾಗಿದೆ. ಜೀವಕ್ಕೆ ಅಪಾಯವನ್ನುಂಟು ಮಾಡುವ 11 ಕೆವಿ ಹೈಟೆನ್ಷನ್ ತಂತಿಯನ್ನ ಬೇರೆಡೆಗೆ ಸ್ಥಳಾಂತರಿಸಬೇಕು ಅಂತ ಜವಳ ಕಾಲೋನಿಯ ಸಾರ್ವಜನಿಕರು ಕಳೆದ 5-6 ತಿಂಗಳಿನಿಂದ ಪಟ್ಟಣ ಪಂಚಾಯಿತಿ ಹಾಗೂ ಸ್ಥಳೀಯ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಮಾನ್ಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಕೂಡ ಪಟ್ಟಣ ಪಂಚಾಯಿತಿ ಮತ್ತು ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆ ನೀಡಿದಾಗಿಯೂ ಕೂಡ ಯಾವುದೇ ಅಧಿಕಾರಿಗಳು ಸಮಸ್ಯೆಗೆ ಪರಿಹಾರ ಕಲ್ಪಿಸಲು ಮುಂದಾಗಿಲ್ಲ ಎಂಬುದು ಸ್ಥಳೀಯ ನಿವಾಸಿಗಳು ಹೇಳ್ತಾ ಇದ್ದಾರೆ. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಮಸ್ಯೆ ಪರಿಹರಿಸಲು ಹೇಳಿದ್ರೆ ನಮಗೆ ಸಂಬಂಧ ಇರೋದಿಲ್ಲ, ನೀವು ಜೆಸ್ಕಾಂ ಇಲಾಖೆಗೆ ಹೋಗಿ ಅರ್ಜಿ ಕೊಡಿ ಅಂತ ಹೇಳ್ತಾರೆ. ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕೇಳಿದ್ರೆ ಇದು ನಮ್ಮಿಂದ ಮಾಡೋದಕ್ಕೆ ಯಾವುದೇ ಅನುದಾನ ಇರೋದಿಲ್ಲ, ಆ ಭಾಗದ ನಿವಾಸಿಗಳು ಸೇರಿಕೊಂಡು ಖರ್ಚು ಕೊಡಲು ಸಿದ್ಧರಿದ್ರೆ ಮಾತ್ರ ಸ್ಥಳಾಂತರ ಮಾಡ್ತೇವೆ, ಸ್ಥಳಾಂತರಕ್ಕೆ ಅಂದಾಜು 4ರಿಂದ 5 ಲಕ್ಷ ರೂಪಾಯಿ ವೆಚ್ಚವಾಗುತ್ತೆ ಅಂತ ಬಹಳ ಸರಳವಾಗಿ ಹೇಳ್ತಿದ್ದಾರೆ ಅಂತ ಜವಳ ಕಾಲೋನಿ ಬಡ ಕುಟುಂಬದ ನಿವಾಸಿ ಪರಶುರಾಮ ಭಜಂತ್ರಿ ಹೇಳಿದರು. ನಿವೇಶನ ರಹಿತ ಬಡ ಕುಟುಂಬಗಳಿಗೆ ಸರ್ಕಾರ ನಿವೇಶನ ಮಂಜೂರು ಮಾಡಿದಾಗ್ಯೂ ಕೂಡ ಜೆಸ್ಕಾಂ ಇಲಾಖೆ ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸ್ವಂತ ಖರ್ಚಿನಿಂದ ಮಾಡಿಸಿಕೊಳ್ಬೇಕು ಅಂತ ಮೌಖಿಕವಾಗಿ ಹೇಳ್ತಿದ್ದಾರೆ ಅಂತ ನಿವಾಸಿ ಶಶಿ ಹಾಳಕೇರಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. 11 ಕೆವಿ ಹೈಟೆನ್ಷನ್ ಸ್ಪೇನ್ ತಂತಿಯನ್ನ ಜನನಿಬಿಡ ಸ್ಥಳದಿಂದ ಸ್ಥಳಾಂತರ ಮಾಡುವುದು ಜೆಸ್ಕಾಂ ಇಲಾಖೆ ಅವರ ಆದ್ಯ ಕರ್ತವ್ಯ. ಆದರೆ ಇಲಾಖೆಯವರು ಗುತ್ತಿಗೆದಾರರಿಂದ ಲಾಭ ಪಡೆದುಕೊಳ್ಳೋದಕ್ಕೆ ನಾಟಕ ಆಡ್ತಿದ್ದಾರೆ. ಈ ಭಾಗದಲ್ಲಿ ಯಾವುದೇ ವಿದ್ಯುತ್ ಅವಘಡ ಆದರೆ ಜೆಸ್ಕಾಂ ಇಲಾಖೆ ನೇರ ಹೊಣೆಯನ್ನು ಹೊತ್ತುಕೊಳ್ಬೇಕಾಗತ್ತೆ ಅಂತ ಜವಳ ಕಾಲೋನಿಯ ಮುಖಂಡ ಬಸವರಾಜ ಕಿತ್ತೂರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಭಾಗದ ಜನತೆಯ ಸಮಸ್ಯೆಯನ್ನ ತುರ್ತಾಗಿ ಬಗೆಹರಿಸದೇ ಇದ್ದಲ್ಲಿ ಪಟ್ಟಣ ಪಂಚಾಯಿತಿ ಮತ್ತು ಜೆಸ್ಕಾಂ ಇಲಾಖೆಯ ವಿರುದ್ಧ ಹೋರಾಟ ಮಾಡಲು ಸಿದ್ಧತೆ ಮಾಡಿಕೊಳ್ತಿದ್ದೇವೆ ಅಂತ ಜವಳ ಕಾಲೋನಿಯ ನಿವಾಸಿಗಳಾದ ಸಿದ್ದಪ್ಪ ತಿಪ್ಪರಸನಾಳ, ಕುದೇರಪ್ಪ ಭಜಂತ್ರಿ, ಹುಸೇನ ಸಾಹೇಬ ಆಡೂರು, ರಫೀಸಾ ಬೈಟಗಿ, ಫಕೀರೇಶ ಭಜಂತ್ರಿ, ಭೀಮಪ್ಪ ಭಜಂತ್ರಿ, ದೇವಪ್ಪ ನೀರಲಗಿ, ಭರಮಪ್ಪ ಭಜಂತ್ರಿ, ನೀಲಪ್ಪ ಚಿಕೇನಕುಪ್ಪ, ಜಗದೀಶ ಪೂಜಾರ, ಶೇಖವ್ವ ಭೋವಿ, ಹನುಮವ್ವ ಹುಯಿಲಗೋಳ, ವಿಜಯಲಕ್ಷ್ಮಿ ಭಜಂತ್ರಿ ಮತ್ತಿತರರು ಒತ್ತಾಯಿಸಿದ್ದಾರೆ.
ವಾರ್ಡಿನ ಜವಳ ಕಾಲೋನಿಯಲ್ಲಿ 11 ಕೆವಿ ಹೋಗಿದ್ದು, ಇಲ್ಲಿ ಬಡ ಕುಟುಂಬ ಜನತಾ ಮನೆ ಆಶ್ರಯ, ಹಿಂದಿನ ಸರ್ಕಾರದಲ್ಲಿ ಆಶ್ರಯ ಮನೆ ಪ್ಲಾಟ್ ಕೊಟ್ಟಿದ್ದು, ಇದು ಈವರೆಗೆ ಯಾರೂ ದೇಖರೇಖೆ ಮಾಡಲಾರದೆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ತೋರಿದ್ದು, ಇದು ಅರ್ಜಿ ಕೊಟ್ಟರು, ಮನವಿ ಸಲ್ಲಿಸಿದರು, ಅದಕ್ಕೆ ಸ್ಪಂದನೆ ಮಾಡದ ಅಧಿಕಾರಿಗಳಿಗೆ ನಿಮ್ಮ ಹಣದಲ್ಲಿ ಸ್ವಂತ ದುಡ್ಡು ಖರ್ಚು ಮಾಡಿಕೊಂಡು ನೀವು ಇದು ಕಂಬವನ್ನು ಕಿತ್ತಾಕಿಸಿ, ಇಲ್ಲದಿದ್ದರೆ ನಮ್ಮಲ್ಲಿ ಹಣ ಇರುವುದಿಲ್ಲ, ನಾವು ಏನೂ ಮಾಡೋಕ್ಕಾಗಲ್ಲ. ಮೇಲಾಧಿಕಾರಿಗಳಿಗೆ ತಿಳಿಸಿದರೆ, AWಗೆ ಹೇಳಿದರೆ, ಏ ಹೋಗಯ್ಯ, ಅರ್ಜಿ ಕೊಟ್ಟು ನೀವು ಬಿಸಾಕಯ್ಯ ಅದನ್ನ ಬರೆದು, ಅದು ನಮ್ಮಲ್ಲಿ ಏನಿಲ್ಲ, ನಾನು ಇನ್ನೂ ನಮ್ಮ ಕೆಲಸ ಜಗ್ಗದವ ಅಂತಂದು AW ಹೇಳ್ತಿದ್ದಾರೆ. ಚೀಫ್ ಆಫೀಸರ್ ಇವನು ಇಂಜಿನಿಯರ್ ಅವನ್ ತಕ್ಕ ಹೋಗಿ ಕೇಳಿದ್ರೆ ಅವರು ಏನು ಹೇಳ್ತಾರೆ ಅಂದ್ರೆ, ಏ ನಮ್ಮಲ್ಲಿ ಆಫೀಸರ್ ಅಂದ್ರೆ ಅವ್ರ ಮ್ಯಾಗ ನಮ್ಮದು ಅವ್ರು ಏನು ಹೇಳ್ತಾರೆ ನಾವು ಅದನ್ನ ಕೇಳ್ತೀವಿ ಅಂತ ಅವ್ರು ಹೇಳ್ತಾರೆ. ಇದುವರೆಗೂ ಶಾಸಕರಿಗೆ ಮನವಿ ಕೊಟ್ಟಿವಿ ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಇದುವರೆಗೆ ಏನೂ ಒಂದು ಯಾವುದೇ ಕ್ರಮ ತೆಗೆದುಕೊಳ್ಳಲಾರದೆ ನಮ್ಗೆ ಭಾಳ ನೋವಾಗಿದೆ. ಬಡ ಕುಟುಂಬ ಇದ್ದು ಇಲ್ಲಿ ವಾಸಿಸುವ ಬಲು ತೊಂದರೆ ಆಗಿದೆ. ಮತ್ತು ಈ ಶೀಘ್ರದಲ್ಲಿ ನಮ್ಮ ಈ ಶಿಫ್ಟನ್ನು ಹೊರಗಡೆ ಹಾಕಿಸಿ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಇದನ್ನು ನೋಡಿರಿ ಹೆಂಗೈತಿದು, ಈ ಲೈನು ಆ ಲೈನು ಹೆಂಗೆ ಹೆಂಗೆ ಮನೆಗೆ 11 ಕೆವಿ ಮತ್ತು ಇದು ಊರ್ ಲೈನು ಎರಡೂ ಕೂಡಿ ಇದಾದ್ರೆ ನಾಳೆ ಹೊಣೆಗಾರ ಯಾರು?
ಒಂದು ಮಾರ
ಇದಕ್ಕೆ ಒಂದು 6 ಫೂಟ್ ಇಲ್ಲ, ಅದಕ್ಕೆ ಈಗ ಆಯಸ್ಕಂತ ಈಗ ಮನೆ ಜಗ್ಗಿದ್ರೆ ಹೆಂಗಂತ. ನಮ್ಮಲ್ಲಿ ಗಿಡ ಅದಾವ, ಇವು ಅದಾವ.
ಗಿಡ ಅದಾವ,
ಏನು ನಮ್ಗೆ ತಕ್ಷಣ ನಮ್ಗೆ ಇದನ್ನ ಶಿಫ್ಟ್ ಮಾಡಿ ಹೊರಗೆ ನಮ್ಮ ಮನೆಯನ್ನು ಸ್ವೀಕರಿಸಬೇಕಂದು ತಮ್ಮಲ್ಲಿ.
ವರದಿಗಾರರು Lokesh Benakal, Chanakya express news bureau, Kukanur.